ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಬೆಳಗಾವಿ ಜಿಲ್ಲೆ ಯರಗಟ್ಟಿ ತಾಲೂಕಿನ ಐತಿಹಾಸಿಕ ಪರಂಪರೆಯುಳ್ಳ ಶ್ರೀ ಕಾರಿಮನಿ ಮಲ್ಲಯ್ಯ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈಗ ಕಾರಿಮನಿ ಮಲ್ಲಯ್ಯ ದೇವಸ್ಥಾನಕ್ಕೆ ಹೋಗುವ ಮುಂದಿನ ದಾರಿ ಇದು. ಇದು ಗುಡ್ಡಗಾಡುಗಳ ನಡುವೆ ಇದು ಈ ದೇವಸ್ಥಾನ ಇದೆ. ಸುತ್ತಲೂ ಬೆಟ್ಟ ಗುಡ್ಡಗಳಿಂದ ಇದು ಆವೃತವಾಗಿದೆ. ಈಗ ನಾವು ಕಾರಿಮನಿ ಮಲ್ಲಯ್ಯ ದೇವಸ್ಥಾನಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಕಾರಿಮನಿ ಮಲ್ಲಯ್ಯನ ದೇವಸ್ಥಾನಕ್ಕೆ ಹೋಗುವ ಮೊದಲನೇ ಮುಖ್ಯ ದ್ವಾರ. ಈ ದ್ವಾರದ ಮುಖಾಂತರ ಹೋದ್ರೆ ನಾವು ಕಾರಿಮನಿ ಮಲ್ಲಯ್ಯ ದೇವಸ್ಥಾನದ ಒಳಗೆ ಹೋಗ್ತೀವಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ಸಹ ನಡೀತವೆ. ಇಲ್ಲಿ ಮದುವೆ ಮತ್ತು ಉಬಸ. ಆಯ್ತು ಸರ್, ಮನೆ ನೋಡಿಲ್ಲಿ.
ಇದನ್ ಬಿಡು, ಭಯ ಬಿಡು, ಭಯ ಬಿಡು, ಫೋಟೋ ಮಾಡ್ತಿರ್ಲಿವ. ಹಾ, ನೋಡಲ್ಲ ಫೋಟೋ. ಬಾಯ್ ಮಾಡ, ಬಾಯ್.
ಈ ದೇವಸ್ಥಾನದಲ್ಲಿ ಅನೇಕ ಭಕ್ತಾದಿಗಳು ಬರ್ತಾರೆ.
ಬಾಯ್ ಬಾಯ್. ಮತ್ ಭಯ.
ಈ ದೇವಸ್ಥಾನದಲ್ಲಿ ಗೀಡ ನಮಸ್ಕಾರ ಹಾಕುತ್ತಿರುವ ದೃಶ್ಯವನ್ನು ಸಹ ನೀವು ನೋಡ್ಬೋದು. ಇದು ಈ ದೇವಸ್ಥಾನದಲ್ಲಿ ಇದು ದೇವರ ಗುಡಿ. ಅದೇ ಈ ದೇವಸ್ಥಾನದಲ್ಲಿ ಇದು ಎರಡನೇ ಗುಡಿ. ಇಲ್ಲಿ ಗೊರವಯ್ಯ ಸ್ವಾಮಿಗಳನ್ನು ಸಹ ನಾವು ಇಲ್ಲಿ ಕಾಣಬಹುದು. ನಮಸ್ತೆ ಅಜಾರ್.
ಅದೇನೈತಿ ಕೊಟ್ಟು ಅಂತಂದೆ.
ನಾವು ಇಲ್ಲಿ ಸ್ವಾಮಿಗಳಿಗೆ ನಮಸ್ಕಾರ ಮಾಡಿದೆವು. ನೋಡಿ ಸರ್,
ಯಾವ?
ನಾವು ಬೆನಕಟ್ಟಿ ಬೆನಕಟ್ಟಿಯಿಂದ ಬಂದೇವ್ರಿ.
ತಹಸೀಲ್ದಾರ್ ಸಾಹೇಬ್ರಿಗೆ ಗೊತ್ತಿರ್ಬೇಕಲ್ಲ.
ಬರ್ರಿ ಅಜಾರ, ಈ ಗುಡಿ ಹೆಂಗ್ ಸ್ಥಾಪನೆ ಆತಂತ ಒಂದ್ ಸ್ವಲ್ಪ ಹೇಳ್ತಾರ ಹೇಳ್ರಿ. ಅದ್ರಾಗ
ಮರ್ಕುಂಬಿ ನಾಯ್ಕರ.
ಒಟ್ಲು ಹೇಳ್ರಿ ಅಜಾರ, ಕೇಳ್ಬೇಕ್ರಿ, ಎಲ್ಲಾರು ನೋಡ್ತಾರ.
ಮತ್ತು ಮಿಲ್ಕೊಂಡು ಬಲ ಮರ್ಕೊಂಡು
ಹ್ಞೂ ರೀ.
ಏನೋ ಹೇಳ್ಬೇಕ.
ಈ ಗುಡಿ ಹ್ಞೂ ರೀ, ಹೆಂಗ್ ಮಲ್ಲಯ್ಯ ಬಂದ್ ಇಲ್ಲಿ ಉಳಿದ್ರಿ ಅಂತ ಹೇಳ್ರಿ.
ಈ ಗುಡಿ ಸ್ಥಾಪನಾ ಅಂತ ಹೇಳ್ರಿ. ಇದೊಂದು ಕಾರ್ಯಕ್ರಮ ಇದ್ ಮುಗಿಲ್ ತಡಿ, ಒಂದ್ 2 ನಿಮಿಷ.
ಇದು ಮುಗಿಲ್ರಿ.
ರಜಾ.
ಅಂದ್ರೆ ಒಂದು ಸ್ವಲ್ಪ ಅದನ್ನ ಹೇಳ್ಬೇಕು, ಚಂದಾಗಿ ಹೇಳ್ರಿ.
ಆದ್ರೆ ಅಂದ್ರೆ ಎಲ್ಲಾರು ನೋಡ್ತಾರ ಭಕ್ತಾದಿಗಳು ರೀ.
ನೀವೇನು ಯಾವ ಪ್ರಶ್ನೆ
ಯೂಟ್ಯೂಬ್ ರೀ ನಮ್ದು.
ಯೂಟ್ಯೂಬ್ದವ್ರು?
ಒಂದ್ 2 ನಿಮಿಷ.
ಇದನ್ನು ಮಾಡ್ಕೋರಿ.
ಇದನ್ನು ಮಾಡ್ಕೊಳನ್ರಿ.
ಈಗ ಹರಕೆ ಕೊಡ್ಕೋರಿ, ಮಾಡ್ಕೋರಿ.
ಮಂಜಾನ್ ಮಂಜಾನ್.
ಹೇಳ್ರಿ ಏನು ಈಗ?
ಅದ ರೀ, ನಾವು ಕೇಳ್ತಾರ ಅಜ್ಜಾರ, ಹೆಂಗ್ರಿ ಇದು ಗುಡಿ ಹೆಂಗ ಇದು ಉದ್ಭವ ಆತ್ರ ಅಂತ ಹೇಳ್ತೇವ್ರಿ.
ಹ್ಞೂ.
ನಿಮಗೆ ಏನು ಇತಿಹಾಸ ಗೊತ್ತಿಲ್ಲ, ಅದನ್ನೇ ಹೇಳು.
ಹಾಂ, ಆಯ್ತು ಆಯ್ತು.
ಇಲ್ಲ ರೀ, ಮತ್ತೆ ನಿಂತ ಹೇಳ್ತಾರ, ನಿಂತ ಹೇಳ್ರಿ, ಕುಂತ ಹೇಳ್ತಾರ.
ಇದೇನು ಏನಾರು ಕೇಳೋ ಹಾಕ ಕೊಡ್ತೀರೋ?
ಇಲ್ಲ ಇಲ್ಲ, ಹಂಗ ಕೇಳ್ದ.
ನೀರ್ ಕುಡಿ, ನೀರ್ ಕುಡ ಬರ್ತಾರೆ, ನೀರ್ ಕುಡಿದ್ ಬರ್ರಿ. ಅಂದ್ರೆ ಗಂಟ್ಲ ಸರಳ ಆಗತ್ತೆ. ಹೇಳ್ತೀರಿ ಹಿಂಗಾರಿ.
ಕೇಳ್ರಿ, ಏನು ಕೇಳ್ತೀರಿ?
ಅಜಾರ, ಈಗ ಕಾರಿಮನಿ ಮಲ್ಲಯ್ಯ ರೀ, ಇಲ್ಲಿ ಹೆಂಗ್ ಸ್ಥಾಪನೆ ಆದ್ರಿ?
ಹಾಂ, ಹ್ಞೂ ರೀ.
ಈ ಇಷ್ಟೆಲ್ಲಾ ಗುಡ್ಡಗಾಡ ಐತ್ರಿ, ಸುತ್ತಮುತ್ತ ಐತ್ರಿ, ಇಲ್ಲೇ ಬಂದ್ ಯಾಕೆ ಅನ್ನೋದು ಒಂದ್ ಸ್ವಲ್ಪ ನಮಗ ಹೇಳ್ಬೇಕು, ಮತ್ ಭಕ್ತಾದಿಗಳಿಗೆ ಗೊತ್ತಾಗ್ಬೇಕಲ್ಲ ರೀ.
ಅದು ಹಿಂಗೈತ್ರಿ, ಇದು ಮಲ್ಲಯ್ಯ ಕ್ಷೇತ್ರ ಅಂದ್ರೆ ಇದು ಮೈಲಾರದಾಗ ಇದ್ದಿದ್ದ ದೇವಸ್ಥಾನ ಇದು. ಮೇನ್ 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 ಮಲ್ಲಯ್ಯ ಮೈಲಾರದಾಗ ಇರ್ತಾನ್ರಿ. ಇಲ್ಲಿ ಬರ್ಲಿಕ್ಕೆ ಕಾರಣ ಏನಂದ್ರೆ ಕಾರಿಮನಿಗ್ರಿ ಇಲ್ಲಿ ಮರ್ಕೊಂಬಿದ್ದ ಯಾರು ಅಂತ ಇರ್ತಾರೆ, ಅದಾರ ಈಗ ಅವರು ನಿಂತಾನತ್ರಿ. ಅವರು ಅವ್ರ ಭಕ್ತಿಗೆ ಮೆಚ್ಚಿ ಕಾರಿಮನಿಗೆ ಬಂದಾರ. ಕಾರಿಮನಿಗೆ ಅದು ಹೆಂಗಂದ್ರೆ ಸ್ಮಾಲ್ ಸಣ್ಣದೊಂದು ಸ್ಟೋರಿ ಐತಿ, ಅದು ಹೇಳ್ತೀನಿ ನಿಮ್ಗೆ. ಮರಕುಂಬಿ ದನ್ಯಾರ ಅಂದ್ರೆ ಅವರು ದೇಶಗತಿ ಮನೆತನದವ್ರಿ.